Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ 05/01/2026ಕ್ಕೆ ನಡೀತಕ್ಕಂಥ ರಾಜ್ಯ ಮಟ್ಟದ ಕನ್ನಡ ಪೂರ್ವ ಸಿದ್ಧತಾ ಪರೀಕ್ಷೆಗಾಗಿ ಮಾಡೆಲ್ ಕ್ವಶನ್ ಪೇಪರ್ ನೋಡ್ತಾ ಇದ್ದೀನಿ. ಫಸ್ಟ್ ಪಾರ್ಟಲ್ಲಿ 1ರಿಂದ 30 ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೆ. ಇನ್ನು ಮುಂದೆ 31ರಿಂದ ಕಡೆಯವರೆಗೆ ನೋಡೋಣ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC 26 model question paper key answer ಅಂತ ಇದೆ. ಅಲ್ಲಿ ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳು ಕೂಡ ಇದ್ದಾವೆ. ಆಲ್ರೆಡಿ ಕನ್ನಡದಲ್ಲಿ ಕೂಡ ಹಾಕಿದ್ದೀವಿ. ಸೊ ಖಂಡಿತವಾಗಿ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ವಿಡಿಯೋಗಳು ಪ್ರಶ್ನೆಗಳ ಸೇರಿದ್ದಾವೆ, ನೋಡಿ ಯೂಸ್ ಮಾಡಿಕೊಡ್ರಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಮಾಡಿ. 31ರಲ್ಲಿ ಅಲಂಕಾರ ಸಮನ್ವಯ ಮಾಡಬೇಕಾಗಿತ್ತು. ಸೆಂಟೆನ್ಸ್ ಇತ್ತು, ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲ ಸಿಡಿದಂಗ ಅಂತ ಇದೆ. ಹಲಗಲಿ ಬೇಡರು ಅಂತಕ್ಕಂಥ ಪಟದಿಂದ ಇತ್ತು. ಓಕೆ, ಇಲ್ಲಿ ಹಾಂಗ ಅಂತ ಇದೆ. ಸೊ ಹೀಗಾಗಿ ಇದೇನಾಗ್ತದಪ್ಪ ಅಂದ್ರೆ ಉಪಮಾಲಂಕಾರ, ಯಾಕಂದ್ರೆ ಇದು ಉಪಮಾವಾಚಕ ಶಬ್ದ. ಏನು ಲಕ್ಷಣ ಬರಿಬೇಕು? ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣನೆ ಮಾಡಿದರೆ ಅದನ್ನೇ ನಾವು ಉಪಮಾಲಂಕಾರ ಅಂತ ಕರೆಯೋದು. ಇಲ್ಲಿ ಉಪಮೇಯ ಏನದ? ಒಳಗಿನ ಮಂದಿ ಗುಂಡು ಹೊಡೆಯುವುದು, ಉಪಮಾನ ಮುಂಗಾರಿನಲ್ಲಿ ಸಿಡಿಲ ಸಿಡಿಯುವುದು, ಉಪಮಾವಾಚಕ ಹಾಗ. ಇಲ್ಲಿ ಸಮಾನ ಧರ್ಮ ಇಲ್ಲ, ಹೀಗಾಗಿ ಸ್ಪಷ್ಟವಾಗಿಲ್ಲ ಅಂತ ಬರೀರಿ. ಸಮನ್ವಯ ಏನು ಬರೀತೀರಿ? ಇಲ್ಲಿ ಉಪಮೇಯವಾದ ಒಳಗಿನ ಮಂದಿ ಗುಂಡು ಹೊಡೆಯುವುದನ್ನು ಉಪಮಾನವಾದ ಮುಂಗಾರಿನಲ್ಲಿ ಸಿಡಿಲು ಸಿಡಿಯುವುದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ, ಆದ್ದರಿಂದ ಇದು ಉಪಮಾಲಂಕಾರ ಆಗಿದೆ ಅಂತ ಬರೆದ್ರೆ ಸಾಕು. ಗಾದೆ ಮಾತಿದೆ. ಸೊ 3 ಅಂಕ. ಸೊ 2 ಕೊಟ್ಟಿದ್ರು, ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ, ಆಳಾಗಬಲ್ಲವನು ಅರಸನಾಗಬಲ್ಲನು ಅಂತ ಇದೆ. ಯಾವುದೇ ಒಂದು ಗಾದೆ ಮಾತನ್ನು ಪ್ರಾರಂಭ ಮಾಡಿದಾಗ ಈ ಸಾಲುಗಳ ಸೆಂಟೆನ್ಸ್ ಸೇಮ್ ಆಗಿರಲಿ, ಆ ಒಂದು ವಾಕ್ಯವನ್ನು ಬಿಟ್ಟು ಮಾತ್ರ ಈ ಸೆಂಟೆನ್ಸನ್ನು ಮಾತ್ರ ಏನು ಮಾಡಬೇಕು, ಚೇಂಜ್ ಮಾಡಬೇಕು. ಯಾವ ಥರ ಬರೀತೀರಿ? ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳಾಗಿದ್ದು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಗಾದೆಯ ಮಹತ್ವ ಸಾರುತ್ತದೆ. ಇದೇ ರೀತಿ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಎಂಬುದು ಪ್ರಸಿದ್ಧ ಗಾದೆ ಮಾತಾಗಿದೆ ಅಂತ ಇದೆ. ಅವ್ರು ಯಾವ್ದು ಕೊಡ್ತಾರಲ್ಲ ಅದನ್ನು ಮಾತ್ರ ಇಲ್ಲಿ ಸೇರಿಸ್ರಿ, ಬಾಕಿ ಎಲ್ಲ ಆ್ಯಸ್ it is ಬರ್ರಿ. ಇನ್ನು ಇಲ್ಲಿ ಏನು ಬರಿಬೇಕು? ಒಂದು ವಿದ್ಯಾರ್ಥಿ ಜೀವನ ಅಥವಾ ಒಬ್ಬ ವ್ಯಕ್ತಿಯ ಜೀವನ. ಸೊ ಅದನ್ನು ನೀವು ಉದಾಹರಣೆಯಾಗಿ ನೀವು ಏನು ಮಾಡಬೇಕಪ್ಪ ಅಂದ್ರೆ ಬರಿಬೇಕು. ಯಾಕಂದರೆ ಮೇಲೇನೆ ಹೇಳಿದ್ದಾರೆ ಗಾದೆ ಮಹತ್ವ ಇದೆ. ಓಕೆ, ಆ ಮಹತ್ವವನ್ನು ನೀವೇನು ಮಾಡಬೇಕು, ಇಲ್ಲಿ ಉಲ್ಲೇಖವನ್ನು ಮಾಡಬೇಕು. ಏನು ಬರ್ತಿದ್ದಾರೆ? ಉಪನಿಷತ್ತಿನಲ್ಲಿ ಬರುವ ಸತ್ಯಮೇವ ಜಯತೆ ಎಂಬ ಮಾತು ಸತ್ಯ ಇಂದಿಗೂ ಗೆಲ್ಲುತ್ತದೆ ಎಂಬುದೇ ಆಗಿದೆ. ಸತ್ಯ ಸುಳ್ಳುಗಳ ಹೋರಾಟದಲ್ಲಿ ಕೆಲವೊಮ್ಮೆ ಸುಳ್ಳು ಜಯಿಸಿದರೂ ಅದು ತಾತ್ಕಾಲಿಕ, ಕೊನೆಗೆ ಗೆಲ್ಲುವುದು ಸತ್ಯವೇ ಆಗಿರ್ತದೆ. ದುರ್ಗಸಿಂಹನ ಪಂಚತಂತ್ರದ ವೃಕ್ಷಸಾಕ್ಷಿ ಕಥೆಯಲ್ಲಿ ದುಷ್ಟಬುದ್ಧಿಯು ಸ್ನೇಹಿತನಾದ ಧರ್ಮಬುದ್ಧಿಯ ಮೇಲೆ ಕಳ್ಳತನದ ಸುಳ್ಳು ಆಪಾದನೆ ಹೊರಿಸಿ ನ್ಯಾಯಾಧೀಕರಣದವರೆಗೂ ಎಳೆದು ಕೊನೆಗೆ ದುಷ್ಟಬುದ್ಧಿಯು ತನ್ನ ಸಂಪತ್ತನ್ನು ಕಳೆದುಕೊಂಡು ತಂದೆಯ ಸಾವಿಗೂ ಕಾರಣನಾಗುತ್ತಾನೆ. ಈ ಕಥೆಯು ಈ ಗಾದೆಗೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಸುಳ್ಳಿನ ಬಲೆಯಲ್ಲಿ ಸಿಲುಕಿದರೆ ಹೊರಬರುವುದು ಕಷ್ಟ. ಆದ್ದರಿಂದ ಸುಳ್ಳಿಗೆ ಸುಖವಿಲ್ಲ ಎಂಬುದನ್ನು ಅರಿತು ಸುಳ್ಳಿನ ದಾಸರಾಗಿ ಜೀವನ ಹಾಳು ಮಾಡಿಕೊಳ್ಳುವ ಬದಲು ಸತ್ಯ ಎಂಬ ಬೆಳಕಿನ ಹಾದಿಯಲ್ಲಿ ನಡೆದು ಜೀವನ ಸಾರ್ಥಕಗೊಳಿಸಿಕೊಳ್ಳಬೇಕು ಎಂಬುದು ಈ ಗಾದೆ ತಿಳಿಸ್ತದೆ ಅಂತ ಈ ಥರ ಮಹತ್ವವನ್ನು ನೀವೊಂದು ಉದಾಹರಣೆಯೊಂದಿಗೆ ಬರೀಬೇಕು. ಎರಡನೇ ದೇವ್ರದಿದೆ ನೋಡಿ, ಎಸ್, ಆಳಾಗಬಲ್ಲವನು ಅರಸನಾಗಬಲ್ಲ ಅಂತ ಇದೆ. ಸೊ ಈ ಥರ ಸ್ಟೇಟ್ ಬರೀಬೇಕು. ಫಸ್ಟಿಗೆ ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳಾಗಿದ್ದು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಗಾದೆ ಮಾತೆಯು ಇದರ ಮಹತ್ವವನ್ನು ಸಾರ್ತದೆ. ಎಸ್, ಅದೇ ಥರ ಆಳಾಗಬಲ್ಲ ಅರಸನಾಗಬಲ್ಲವನು ಎಂಬುದು ಕನ್ನಡದ ಜನಪ್ರಿಯ ಗಾದೆಗಳಲ್ಲಿ ಒಂದಾಗಿದೆ ಅಂತ ನೀವೇನು ಮಾಡಬೇಕು, ಅದನ್ನು ಮಾತ್ರ ಸೇರಿಸಿ. ಏನಿದೆ, ಕಾಯಕದ ಘನತೆಯನ್ನು ಬಡವರು ಶ್ರೀಮಂತರೆನ್ನದೇ ತಿಳಿದುಕೊಳ್ಳಬೇಕಾಗಿರೋದು ಅಗತ್ಯ. ತಾನು ಪುರುಷ ಗೃಹ ಕೃತ್ಯಗಳನ್ನು ಮಾಡೋದು ಅವಮಾನ. ಎರಡು ಪದವಿಗಳನ್ನು ಪಡೆದಿರುವವನು ಹಳ್ಳಿಯಲ್ಲಿ ಕೃಷಿ ಮಾಡುವುದು ಅವಮಾನ ಎಂಬಂಥ ಧೋರಣೆ ಸರಿಯಲ್ಲ. ಸಾಮಾನ್ಯ ಮನುಷ್ಯ ತನ್ನ ದುಡಿಮೆಯ ಬಲದಿಂದ ಎತ್ತರಕ್ಕೆ ಏರಿರುವ ಉದಾಹರಣೆಗಳು ಸಾಕಷ್ಟಿವೆ. ಆಳಿನ ದುಡಿಮೆ, ಸಮಸ್ಯೆ, ಸ್ಥಿತಿಗತಿಗಳನ್ನು ಸ್ವತಃ ಅವರೊಂದಿಗೆ ಬೆರೆತು ಅರ್ಥ ಮಾಡಿಕೊಂಡರಷ್ಟೇ ಅರಸ ಅದನ್ನು ಪರಿಹರಿಸಲು ಸಾಧ್ಯ ಎಂಬುದು ಈ ಗಾದೆ ಮಾತು ಸ್ಪಷ್ಟವಾಗಿ ತಿಳಿಸ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯಗಳಿದ್ದಾವೆ. 33ನೇ ಪ್ರಶ್ನೆ ಇತ್ತು, ನಾಳೆ ಮಾಡುವುದು ಇಂದೇ ಮಾಡು ಅಂತ ಇದೆ. ಎಸ್, ಸೊ ಫಸ್ಟ್ ಪ್ರತಿಯೊಂದು ಸಂದರ್ಭ ಬರುವಾಗ 3 ಸ್ಟೆಪ್ ಇರಬೇಕು. ಆಯ್ಕೆ ಇರಬೇಕು, ಸಂದರ್ಭ ಇರಬೇಕು, ಸ್ವಾರಸ್ಯ ಇರಬೇಕು. ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಇರ್ತದೆ. ಏನಿದೆ, ಪ್ರಸ್ತುತ ವಾಕ್ಯವನ್ನು ಡಿ.ಎಚ್. ಜಯಪ್ಪಗೌಡ ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು ಕೃತಿಯಿಂದ ಆಯ್ದ ಭಾಗ್ಯಶಿಲ್ಪಿಗಳು ಎಂಬ ಗದ್ಯಪಾಠದಿಂದ ಆರಿಸಿದ್ದಾರೆ. ಏನಿದೆ ಸಂದರ್ಭ ಅಂದರೆ, ವಿಶ್ವೇಶ್ವರಯ್ಯನವರ ಕಾರ್ಯದಕ್ಷತೆಯನ್ನು ಅರಿತು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ವಿಶ್ವೇಶ್ವರಯ್ಯನವರು ಇಂದು ಮಾಡುವುದನ್ನು ಈಗಲೇ ಮಾಡಬೇಕೆಂಬ ತುಡಿತ ಹೊಂದಿದ್ದು ಪುಟಿಯುವ ಚೈತನ್ಯವಾಗಿದ್ದರು. ಆ ಸಂದರ್ಭದಲ್ಲಿ ವಿವರಿಸಿದ್ದಾರೆ. ಸ್ವಾರಸ್ಯ, ವಿಶ್ವೇಶ್ವರಯ್ಯನವರ ನಿಸ್ವಾರ್ಥ ಸೇವೆ, ವಾಸ್ತವ ಚಿಂತನೆ, ದಕ್ಷ ಆಡಳಿತ, ಕೆಲಸದ ಬಗ್ಗೆ ಅವರ ತುಡಿತ ಆದರ್ಶವಾಗಿತ್ತು ಎಂಬುದು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಎಸ್, ಎದೆಗೆ ಬಿದ್ದ ಅಕ್ಷರದಿಂದ ಮೋಸ್ಟ್ ಫೇವರೇಟ್ ಸೆಂಟೆನ್ಸ್, ಅವರವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಆಯ್ಕೆ, ಈ ವಾಕ್ಯವನ್ನು ದೇವನೂರು ಮಹಾದೇವ ಅವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ಎಸ್, ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯಪಾಠದಿಂದ ಆರಿಸಿದ್ದಾರೆ. ಸಂದರ್ಭ ಏನು ಹೇಳಿದ್ದಾರೆ ಅಂದರೆ, ವಚನಕಾರರು ತಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನು ದೇವರು ಅಂದುಕೊಂಡಿರಲಿಲ್ಲ. ಪ್ರತಿ ವಚನಕಾರರಿಗೂ ಅವರವರದ್ದೇ ಆದ ಇಷ್ಟದೈವ ಇತ್ತು, ಅದೇ ಪ್ರಜ್ಞೆ. ಅಂದರೆ ವಚನಕಾರರಿಗೆ ಅವರವರ ಪ್ರಜ್ಞೆ ದೇವರಾಗಿತ್ತು ಎಂದು ಪ್ರಜ್ಞೆಯ ಬಗ್ಗೆ ವಿವರಣೆ ಕೊಡುವಾಗ ಲೇಖಕರು ಈ ಮಾತು ಹೇಳಿದ್ದಾರೆ. ಸ್ವಾರಸ್ಯ, ವಚನಕಾರರಿಗೆ ಇಷ್ಟ ದೈವದ ರೀತಿಯಲ್ಲಿ ಇದ್ದ ಪ್ರಜ್ಞೆಯಂತೆ ಪ್ರತಿಯೊಬ್ಬರಲ್ಲಿ ಪ್ರಜ್ಞೆ ಜಾಗೃತವಾಗಿರಬೇಕು, ಸುಡುವ ಬೆಂಕಿಯಂತೆ ಎಂಬುದನ್ನು ಸ್ವಾರಸ್ಯಪೂರ್ಣವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, ಹೊರಗೆ ಯುದ್ಧದ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ಸಾಮೂಹಿಕ ಕೊಲೆಯಾಗುತ್ತಿದೆ. ಎಸ್, ಆಯ್ಕೆ, ಈ ವಾಕ್ಯವನ್ನು ಸಾರಾ ಅಬೂಬ್ಕರ್ ಅವರು ಬರೆದಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಿದ್ದಾರೆ. ಸಂದರ್ಭ: ಡಾಕ್ಟರ್ ರಾಹಿಲನು ಮುದುಕಿಯ ಸೊಸೆಯನ್ನು ಪರೀಕ್ಷಿಸತೊಡಗಿದ ಹೆರಿಗೆ ನೋವೊಂದೇ ಅಲೆಯಂತೆ ಬಂದು ಆಕೆ ಕೂಗಿಕೊಳ್ಳುವಂತೆ ಮಾಡಿತು. ಆ ಸಂದರ್ಭದಲ್ಲಿ ಮುದುಕಿ ಈ ರೀತಿ ಹೇಳ್ತಾಳೆ. ಸ್ವಾರಸ್ಯ: ಜೀವಿಯೊಂದನ್ನು ಜೀವ ಸಹಿತ ಹೊರಹಾಕಲು ಈ ಹೆಣ್ಣು ಮಗಳು ತನ್ನ ಜೀವವನ್ನೇ ಪಣಕ್ಕಿಟ್ಟಿದ್ದಾಳೆ. ಆದರೆ ಮನುಷ್ಯ ಯುದ್ಧದ ಹೆಸರಿನಲ್ಲಿ ಸುಲಭವಾಗಿ ಜೀವಿಗಳನ್ನು ಕೊಲ್ಲುತ್ತಿದ್ದಾನೆಂಬ ಮಾತು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಮುಂದಿನ ವಾಕ್ಯ, ನೆಲಕಿರೆನೆಂದು ಬಗೆದಿರೆ ಛಲಕಿರೆವೆಂ ಅಂತ ಇದೆ. ಇದು ವೀರಲವ ಅಂತಕ್ಕಂಥ ಛಲಮನೆ ಮೆರವಂ ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಇತ್ತು. ಎಸ್, ಆಯ್ಕೆ ಏನು ಬರೀತೀರಿ? ರನ್ನ ಬರೆದಿರುವ ಸಾಹಸ ಭೀಮ ವಿಜಯ ಮಹಾಕಾವ್ಯದಿಂದ ಆಯ್ದ ಛಲಮನೆ ಮೆರವೆಂ ಎಂಬ ಪದ್ಯದಿಂದ ಆರಿಸಿದ್ದಾರೆ. ಸಂದರ್ಭ: ತಂದೆ ತಾಯಿಯರ ಅಪೇಕ್ಷೆಯಂತೆ ದುರ್ಯೋಧನ ರಣರಂಗದಲ್ಲಿ ಸರಶಯ್ಯೆಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಹಾಗೂ ಆಶೀರ್ವಾದವನ್ನು ಪಡೆಯಲು ಬರುತ್ತಾನೆ. ಆಗ ಭೀಷ್ಮರು, ನೀನು ಒಪ್ಪುವೆಯಾದರೆ ನಾನು ಪಾಂಡವರೊಡನೆ ಮಾತನಾಡಿ ಅವರನ್ನು ಸಂಧಿಗೆ ಒಪ್ಪಿಸುತ್ತೇನೆ ಎಂದು ಹೇಳ್ತಾನೆ. ಆ ಸಂದರ್ಭದಲ್ಲಿ ದುರ್ಯೋಧನ ಸಂಧಿಗೆ ಒಪ್ಪದೆ ಯುದ್ಧ ಮಾಡಿಯೇ ತೀರುತ್ತೇನೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ದುರ್ಯೋಧನನ ಸ್ವಾಭಿಮಾನ, ಧೈರ್ಯ, ಶೌರ್ಯ, ಯುದ್ಧವನ್ನು ಮಾಡಿಯೇ ತೀರಬೇಕೆಂಬ ಛಲ, ಯುದ್ಧದ ಕುರಿತಾದ ಬದ್ಧತೆ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. ಮುಂದಿನ ವಾಕ್ಯ, ಬೇರೆ ಬಣ್ಣವನೇ ಕಾಣೆ. ಎಸ್, ಈ ವಾಕ್ಯವನ್ನು ಕುವೆಂಪು ಬರೆದಿರುವ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸುರು ಪದ್ಯಪಾಠದ ವಾಕ್ಯವಾಗಿದೆ. ಸಂದರ್ಭ ಏನಿದೆ ಅಂದರೆ, ಅಶ್ವೀಜ ಮಾಸದಲ್ಲಿ ಭತ್ತದ ಗದ್ದೆಗೆ ಮುತ್ತುವ ಗಿಳಿಗಳ ಹಸಿರು ಬಣ್ಣದ ನೋಟ, ಅವರ ಪಕ್ಕದಲ್ಲೇ ಕಾಡಂಚಿನಲ್ಲಿ ಫಲಭರಿತ ಅಡಕೆಯ ತೋಟ, ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆ ಜಮಖಾನೆ ಹರಡಿದಂತೆ ಭೂಮಿಯ ಹಸುರಿನಿಂದ ಮೈಮುಚ್ಚಿರೋ ಬಗೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾನೆ. ಸ್ವಾರಸ್ಯ: ಭೂಮಿಯ ಮೇಲೆ ಎಲ್ಲೆಂದರಲ್ಲಿ ವಿವಿಧ ರೂಪದಲ್ಲಿ ಹಸಿರು ಪಸರಿಸಿರುವುದನ್ನು ನೋಡಿ ಕವಿ ಬೇರೆ ಬಣ್ಣಗಳೇ ಕಾಣದಾದವು ಎಂದು ಹೇಳಿದರಲ್ಲಿ ರಸಸ್ವಾದನೆ ಔನ್ನತೆಯನ್ನು ಅಭಿವ್ಯಕ್ತಪಡಿಸಿರುವುದು ಕಾಣಬಹುದಾಗಿದೆ. ಲಾಸ್ಟ್ ವಾಕ್ಯ ಇತ್ತು, ಈಗಳೊಂದಡಕೆ ಯುಮಿಲ್ಲ ಕೈಯೋಳಂತ ಇದೆ. ಎಸ್, ಇದು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಬರೆದಿರ್ತಕ್ಕಂಥವ್ರು ಪಂಪ, ವಿಕ್ರಮಾರ್ಜುನ ವಿಜಯ ಕೃತಿ ಇತ್ತು. ಸಂದರ್ಭ: ದ್ರೋಣ ತನಗೆ ಬಡತನ ಉಂಟಾಗಲು ಅಶ್ವತ್ಥಾಮನನ್ನು ಕರೆದುಕೊಂಡು ದೇಶ ದೇಶಗಳಲ್ಲೆಲ್ಲ ಸುತ್ತಿ ಪರಶುರಾಮನ ಬಳಿಗೆ ಬಂದು ಸಹಾಯ ಯಾಚಿಸಿದ ಸಂದರ್ಭದಲ್ಲಿ ಪರಶುರಾಮ ತನ್ನ ಪದಾರ್ಥಗಳನ್ನೆಲ್ಲ ಬೇಡಿದವರಿಗೆ ಕೊಡ್ತಾನೆ. ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟೇನು, ನನ್ನಲ್ಲಿ ಒದ್ದಡಿಕೆಯೂ ಇಲ್ಲ ಎಂದು ದ್ರೋಣನಿಗೆ ಹೇಳ್ತಾನೆ. ಸ್ವಾರಸ್ಯ: ದ್ರೋಣ ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮ ಯಾವುದೇ ಮುಚ್ಚುಮರೆ ಇಲ್ಲದೆ ತನ್ನ ನಿಜ ಸ್ಥಿತಿಯನ್ನು ಹೇಳಿಕೊಳ್ಳೋದೇ ಈ ಮಾತಿನ ಸ್ವಾರಸ್ಯ. ಪದ್ಯಭಾಗ ಪೂರ್ಣ ಮಾಡಬೇಕು, ಎರಡಿದ್ದಾವೆ, ಕಂಪಲ್ಸರಿಯಾಗಿ ನೋಡ್ಕೊಳ್ರಿ. ಇದು ಸಂಕಲ್ಪ ಗೀತೆದು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದಳು ಬದುಕೋಣ, ಭಯ ಸಂಶಯದಳು ಕಂದಿದ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ ಅಂತ ಇತ್ತು. ಇನ್ನು ಮೌಲ್ಯಾಧಾರಿತ ಸಾರಾಂಶದಲ್ಲಿ ನಿಮಗೆ ಕೌರವೇಂದ್ರನ ಕೊಂದೆ ನೀನು ಪದ್ಯಪಾಠದ ಸಾಲುಗಳಿದ್ದಾವೆ. ಸೊ ಕೊರಳ ಸೆಲೆ ಹಿಗ್ಗಿದವು ದೃಗ್ಜಲ ಉರ ವನಿಸಿ ಕಡು ನಂದನ ಕಟ್ಟ ಕುರುಪತಿ ಗೇಡು ಕೇಡುದುದೆಂದನು ತನ್ನ ಮನದೊಳಗೆ, ಹರಿಯ ಹೊಗೆ ಹೊಗೆದೊರುದುರಹದೆ ಬರಿದೆ ಓಹುದೆನ್ನ ತನ್ನ ವಂಶವ ನರುಹಿ ಕೊಂದನು ಹಲವು ಮಾತಿನದು ಚಿಂತಿಸಿದ. ಎಸ್, ಫಸ್ಟ್ ಆಯ್ಕೆ ಬರಬೇಕು. ಈ ಪದ್ಯ ಭಾಗವನ್ನು ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಪಾಠದ ವಾಕ್ಯ. ಮೌಲ್ಯ ಏನಿದೆ ಅಂದರೆ, ಸ್ವಾಮಿ ನಿಷ್ಠೆಗೆ ಬದ್ಧನಾಗಿ ಅಸಹಾಯಕ ಸ್ಥಿತಿಯಲ್ಲಿ ನೋವು ಸಂಕಟ ಅನುಭವಿಸುವ ಕರ್ಣನ ವ್ಯಕ್ತಿತ್ವದ ಹಿರಿಮೆ ಪ್ರಸ್ತುತ ಪದ್ಯಭಾಗದಲ್ಲಿ ಮೂಡಿಬಂದಿದೆ. ಏನು ಹೇಳಿದ್ದಾರೆ ಅಂದರೆ, ಶ್ರೀಕೃಷ್ಣ ಕರ್ಣನಿಗೆ ಆತನ ಜನ್ಮ ವೃತ್ತಾಂತವನ್ನು ತಿಳಿಸಿ ರಾಜನನ್ನಾಗಿ ಮಾಡೋ ಹಲವು ಆಸೆ ಆಮಿಷಗಳನ್ನು ಒಡ್ಡಿದಾಗ ಕರ್ಣನಿಗೆ ಕೊರಳಸೆಲೆ ಉಬ್ಬಿ ಗದ್ಗದಿತನಾಗಿ ಕಣ್ಣೀರ ಧಾರೆ ಹರಿಯುತ್ತಾ ಅತ್ಯಂತ ದುಃಖವಾಯಿತು. ಮನಸ್ಸಿನಲ್ಲಿ ಅಯ್ಯೋ ದುರ್ಯೋಧನನಿಗೆ ಕೇಡಾಯಿತು, ಕೃಷ್ಣನ ವೈರತ್ವದ ಬೆಂಕಿ ಹೊಗೆ ದೊರದೆ ಉರಿಯದೆ ನಾಶ ಮಾಡದೆ ಬಿಡುವುದಿಲ್ಲ, ನನ್ನ ವಂಶದ ರಹಸ್ಯವನ್ನು ತಿಳಿಸಿ ಕುರುಪತಿಯನ್ನು ಕೊಂದನು, ಇನ್ನೂ ಹೆಚ್ಚು ಮಾತೇನು ಎಂದು ಚಿಂತಿಸಿದನು. ಸ್ವಾಮಿನಿಷ್ಠೆಗೆ ಬದ್ಧನಾಗಿ ಅಸಹಾಯಕ ಸ್ಥಿತಿಯಲ್ಲಿ ನೋವು ಸಂಕಟ ಅನುಭವಿಸುವ ಕರ್ಣನ ವ್ಯಕ್ತಿತ್ವದ ಹಿರಿಮೆ ಪ್ರಸ್ತುತ ಪದ್ಯಭಾಗದಲ್ಲಿ ಬಿತ್ತರವಾಗಿದೆ. ಲಾಂಗ್ ಕ್ವಶನ್ ಆನ್ಸರ್ ಇತ್ತು. ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ಬರೀರಿ. ಎಸ್, ಶಬರಿ ಶ್ರೀರಾಮನ ದರ್ಶನದ ಚಿಂತೆಯಲ್ಲಿದ್ದಾಗ ಒಂದು ದಿನ ರಾಮಲಕ್ಷ್ಮಣರು ಮತಂಗಾಶ್ರಮಕ್ಕೆ ಬರ್ತಾರೆ. ರಾಮನನ್ನು ಕಂಡು ಹತ್ತಿರಕ್ಕೆ ಬಂದು ತನ್ನ ಮೈಯನ್ನು ಮುಟ್ಟಿ ಪಾದಕ್ಕೆ ಬಿದ್ದಳು. ಕೈಯನ್ನು ಕಣ್ಣಿಗೆ ಒತ್ತಿಕೊಂಡು ತನ್ನ ಮನದ ಬಯಕೆಯಂತೆ ಹೂಮಾಲೆಯನ್ನು ರಾಮನ ಕೊರಳಿಗೆ ಹಾಕಿ ಸಂಭ್ರಮಿಸ್ತಾಳೆ. ತಾನು ತಂದಿದ್ದ ರುಚಿಯಾದ ಹಣ್ಣುಗಳನ್ನು ಮಧುಪರ್ಕವನ್ನು ಸವಿಯಲು ಕೊಟ್ಟಳು. ಶಬರಿಯ ಆತಿಥ್ಯದಿಂದ ರಾಮಲಕ್ಷ್ಮಣರು ಸುಪ್ರಸನ್ನರಾಗಿ ಮಂದಹಾಸ ತೋರಿದರು. ಇದನ್ನು ನೋಡಿದ ಶಬರಿ ಧನ್ಯತಾ ಭಾವದಿಂದ ಕೂಡಿದಳು. ಸುಖಿ ನಾನು ಆಸೆ ತೀರಿ ಹಾಯಾಗಿರುವೆನು, ನನ್ನ ಹಂಬಲ ಅಳಿದು ಸಂತೋಷ ತುಂಬಿದೆ, ನನ್ನ ಮನ ಮುಕ್ತಿ ಬಯಸಿ ನಿಂತಿದೆ ಎಂದು ಹಾಡ್ತಾಳೆ. ಇದನ್ನು ಕಂಡ ರಾಮ, ತಾಯಿ ನಿನ್ನ ಪ್ರೀತಿಯಲ್ಲಿ ನಿನ್ನ ಸುಖದಲ್ಲಿ ನಾವು ಸುಖಿಗಳಾಗಿದ್ದೇವೆ, ಆನಂದ ಕಾಣುವ ಪುಣ್ಯಕ್ಕೆ ಎಂದೆಂದಿಗೂ ನಿನಗೆ ನಾವು ಚಿರಋಣಿಗಳಾಗಿದ್ದೇವೆ ಎಂದಾಗ ಶಬರಿಯು, ರಾಮ ನನಗೆ ಬಹಳ ಸಂತೋಷವಾಯಿತು, ಕೊನೆಗೂ ನನ್ನ ಆಸೆಯ ದಾರಿ ಹಿಡಿದು ಬಂದಿರಲ್ಲವೇ, ದಣಿದು ಬಂದ ನಿಮಗೆ ಈಗ ಸಮಾಧಾನವಾಯಿತಾ, ಹಸಿವು ಬಾಯಾರಿಕೆ ನೀಗಿತಾ, ಅಯ್ಯೋ ಇವಳು ಬಡವಳು ಒಬ್ಬಳೇ ಏನು ಮಾಡುತ್ತಾಳೆ ಎಂದು ನನ್ನ ಮೇಲೆ ದಯೆ ತೋರಿದ್ದೀರಾ ಎಂದಾಗ ತಾಯಿ, ನಿಮ್ಮ ಆತಿಥ್ಯದಲ್ಲಿ ಸ್ವಲ್ಪವೂ ಕೊರತೆ ಕಾಣಲಿಲ್ಲ, ನಮ್ಮ ಅಯೋಧ್ಯೆಯ ಅರಮನೆಯಲ್ಲೂ ಕೂಡ ಇದಕ್ಕಿಂತ ಹಿತವಾದದ್ದು ಇಲ್ಲ, ಇಂದು ನಾವು ಇದನ್ನು ಮನೆಯೆಂದೇ ತಿಳಿದೆವು, ಇಷ್ಟೊಂದು ಪ್ರೀತಿ ತೋರುವ ನಿನ್ನನ್ನು ತಾಯಿ ಎಂದೇ ತಿಳಿದೆವು ಎಂದು ರಾಮ ಶಬರಿಗೆ ಹೇಳಿದಾಗ ಶಬರಿ, ನಿನ್ನ ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ ಎಂದು ಧನ್ಯಳಾಗಿದ್ದಾಳೆ. ಮತಂಗ ತಪಸ್ವಿಗಳ ನೀಡಿದ ವರವಿಂದು ನನಗೆ ಫಲ ನೀಡಿದೆ, ನಿಮ್ಮನ್ನು ಕಂಡು ಪುಣ್ಯವಂತೆ ನಾನು, ನನ್ನ ಚಿಂತೆಯೆಲ್ಲ ಹಿಂಗಿ ಹೋಯಿತು ಅಂತ ಹೇಳ್ತಾಳೆ. ಮುಂದಿನ ಇನ್ನೊಂದು ಪ್ರಶ್ನೆ ಇತ್ತು, ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ಇದೆ, ಅದನ್ನು ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಪದ್ಯಭಾಗದ ಮತ್ತೊಂದು ಪ್ರಶ್ನೆಗೆ ಬರ್ತೀನಿ. ಲವ ಯಜ್ಞಾಂಶವನ್ನು ಕಟ್ಟಲು ಕಾರಣವೇನು? Very most important. Yes, ರಾಮನ ಯಾಗದ ಕುದುರೆ ಎಂಬ ಹೆಸರು ಕೇಳಿದ ಭುಜಬಲ ಪರಾಕ್ರಮಿಗಳಾದ ರಾಜರು ಅದನ್ನು ಕಟ್ಟಿಹಾಕದೆ ನಮಿಸಿ ಕಳಿಸುತ್ತಿದ್ದರು.
ಹೀಗೆ ಭೂಮಂಡಲದಲ್ಲೆಲ್ಲ ಸಂಚರಿಸುತ್ತಾ ಶ್ರೇಷ್ಠವಾದ ಕುದುರೆ ವಾಲ್ಮೀಕಿ ಮುನಿಯ ಆಶ್ರಮದ ಉಪವನದಲ್ಲಿದ್ದ ಹಸಿರು ಹುಲ್ಲಿನಿಂದ ಆಕರ್ಷಿತಗೊಂಡು ಉಪವನವನ್ನು ಹೊಕ್ಕಿತು. ಅಲ್ಲಿದ್ದ ಹೂಗಿಡಗಳನ್ನೆಲ್ಲ ನುಗ್ಗು ನುರಿಯಾಗುವಂತೆ ತುಳಿಯುತ್ತಿತ್ತು. ಇದನ್ನು ಕಂಡ ಲವನಿಗೆ ಕೋಪ ತಡೆಯಲಾಗಲಿಲ್ಲ. ವಾಲ್ಮೀಕಿ ಮುನಿಯು ವರುಣನ ಲೋಕಕ್ಕೆ ಹೋಗುವ ಮುನ್ನ ಲವನಿಗೆ ಉಪವನದ ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದರು. ಲವನ ಆರೈಕೆಯಲ್ಲಿದ್ದ ಉಪವನಕ್ಕೆ ಬಂದ ಯಾಗದ ಕುದುರೆಯನ್ನು ಕಂಡ ಲವನು ಅದನ್ನು ಕಟ್ಟಿಹಾಕಲು ಅದರ ಸಮೀಪ ಹೋದಾಗ ಅದರ ಹಣೆಯಲ್ಲಿದ್ದ ಲೇಖನವನ್ನು ಓದಿದನು. ಅದರಲ್ಲಿ, ಈ ಭೂಮಿಯಲ್ಲಿ ಕೌಸಲ್ಯ ಮಗ ಶ್ರೀರಾಮನೊಬ್ಬನೇ ವೀರ, ಇದು ಆತನ ಯುಗದ ಕುದುರೆ, ಇದನ್ನು ಎದುರಿಸುವ ಸಮರ್ಥರು ಇದ್ದರೆ ಕಟ್ಟಿಹಾಕಬಹುದೆಂದು ಬರೆದಿರುವುದನ್ನು ಕಂಡು ಲವನ ಕ್ಷಾತ್ರರಕ್ತ ಕುದಿಯಿತು. ಹಾಗಾದರೆ ಈ ಭೂಮಿಯಲ್ಲಿ ಕೌಸಲ್ಯ ಮಗನಾದ ಶ್ರೀರಾಮನೊಬ್ಬನೇ ವೀರನೇ? ಜಾನಕಿಯ ಮಗನಾದ ನಾನು ವೀರನಲ್ಲವೇ? ರಾಮನ ಗರ್ವವನ್ನು ಬಿಡಿಸದಿದ್ದರೆ ನನಗೆ ಈ ತೋಳುಗಳಿದ್ದು ಏನು ಪ್ರಯೋಜನ ಎಂದು ಲವ ಶ್ರೀರಾಮನ ಯಾಗದ ಕುದುರೆಯನ್ನು ಕಟ್ಟಿಹಾಕಿದ ಅಂತ ಇದೆ. ಇನ್ನೊಂದು ಪ್ರಶ್ನೆ ಇತ್ತು, ಲವನಲ್ಲಿದ್ದ ಸಹಜ ಕ್ಷಾತ್ರಗುಣ ವೀರಲವ ಪದ್ಯದಲ್ಲಿ ವ್ಯಕ್ತವಾಗಿರುವ ಬಗ್ಗೆ ಕೇಳಿದರು. ಅದನ್ನು ಸ್ವಲ್ಪ ಪಾಸ್ ಮಾಡಿ ಅದನ್ನು ಎಲ್ಬಿದಲ್ಲಿರ್ತಕ್ಕಂಥ ಉತ್ತರಗಳನ್ನು ಹುಡುಕಾದ್ರೂ ಬರಲಿಕ್ಕೆ ಪ್ರಯತ್ನವನ್ನು ಪಡಿ. ಗದ್ಯ ಭಾಗ ಇತ್ತು, ಇದೇನಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ಬಟ್ ಒಂದು ಪತ್ರ ಇದೆ. ಸೊ ಇದು ಬಂದ್ಬಿಟ್ಟು ಮನವಿ ಪತ್ರ ಇತ್ತು. ಸೊ ನೀವೇನು ಮಾಡಬೇಕು, ಕೋಲಾರದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಅಕ್ಷಯ ಅಂತ ತಿಳಿಬೇಕು. ರಾಮನಗರದಲ್ಲಿರುವ ಜಾನಪದ ಲೋಕದ ನಿರ್ದೇಶಕರಿಗೆ ಪ್ರದರ್ಶನದ ಸಮಯ ಮತ್ತು ವಸತಿ ವ್ಯವಸ್ಥೆ ಮಾಹಿತಿ ಕೋರಿ ಒಂದು ಮನವಿ ಪತ್ರ ಬರಲಿಕ್ಕೆ ಕೇಳಿದರು. ಫಸ್ಟ್ ಮನವಿ ಪತ್ರ ಬರೆಯುವಾಗ ಈ ಕಡೆ ದಿನಾಂಕ ಮತ್ತು ಸ್ಥಳ ಬರೀರಿ. ಆಲ್ರೆಡಿ ಯಾರಿಗೆ ಕೇಳಿದ್ದಾರೆ ಅವರು? ನಿರ್ದೇಶಕರು ಜಾನಪದ ಲೋಕ. ಫಸ್ಟ್ ಹಿಂದೆ ಇದೆ, ಹಿಂದೆ ಏನು ಬರೀಬೇಕು? ಅಕ್ಷಯ 10ನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಕೋಲಾರ ಅಂತ ಹಿಂದೆ ಅಂತ ಬರೀರಿ. ಯಾರಿಗೆ ಕೇಳಿದ್ದಾರೆ? ನಿರ್ದೇಶಕರು ಜಾನಪದ ಲೋಕ ರಾಮನಗರ ಅಂತಕ್ಕಂಥದ್ದು ಇದೆ. ಮಾನ್ಯರೇ ಬರಿಬೇಕು. ಆವಾಗ ವಿಷಯ ಏನು ಬರ್ತದೆ? ಪ್ರದರ್ಶನದ ಸಮಯ ಮತ್ತು ವಸತಿ ವ್ಯವಸ್ಥೆ ಮಾಹಿತಿ ಕೋರಿ ಪತ್ರ ಅಂತ ಬರೀರಿ. ಆವಾಗ ನಾವು ಈ ದಿನ ಶಾಲೆಗೆ ಇಂದ ನಿಮ್ಮ ಜನಪದ ಲೋಕ ನೋಡಲಿಕ್ಕೆ ಬರ್ತಾ ಇದ್ದೀವಿ, ಯಾವ ದಿನದಲ್ಲಿ ಅದನ್ನು ಕಾರ್ಯನಿರ್ವಹಿಸ್ತದೆ ಅನ್ನೋದನ್ನು ಮಾಹಿತಿಯನ್ನು ಕೊಡಿ ಅಂತ ಬರೆದು ಲಾಸ್ಟ್ ಇಂತಿ ನಿಮ್ಮ ವಿಶ್ವಾಸಿ ಅಕ್ಷಯ, ಹೊರ ವಿಳಾಸ ಹಾಕಿ ನಿರ್ದೇಶಕರು ಜನಪದ ಲೋಕ ರಾಮನಗರ ಅಂತ ಬರೆದ್ರೆ ಸಾಕು. ಇನ್ನು ಇನ್ನೊಂದು ಅಣ್ಣನಿಗೆ ಇರ್ತಕ್ಕಂಥ ಪತ್ರ ಇದೆ, ಅದನ್ನು ಕೂಡ ಮನವಿ ಪತ್ರ ಬರೆಯೋದನ್ನು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಆಲ್ಮೋಸ್ಟ್ ನೀವು ಮನವಿ ಪತ್ರ ಬರೀರಿ, ಇದು ವೈಯಕ್ತಿಕ ಪತ್ರಕ್ಕಿಂತ ನಿಮಗೆ ಮನವಿ ಪತ್ರದಲ್ಲಿ ಅಂಕ ಚೆನ್ನಾಗಿ ಬರ್ತದೆ. ಇನ್ನು ಪ್ರಬಂಧದಲ್ಲಿ ನಿಮಗೆ ಜಲಾಮೃತ ಯೋಜನೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಫಸ್ಟ್ ಬರೆಯುವಾಗ ಪೀಠಿಕೆ ಅಂತ ಒಂದು 2 ಸಾಲ ಬರೆದ್ರೆ ಸಾಕು. ಆಮೇಲೆ ವಿಷಯದ ನಿರೂಪಣೆ ಒಂದು 8-10 ಸಾಲ, ಲಾಸ್ಟ್ ಉಪಸಂಹಾರವನ್ನು ಬರೀರಿ. ಸ್ವಲ್ಪ ಇದನ್ನು ಏನು ಮಾಡಿ ಅಂತಂದರೆ ಪಾಸ್ ಮಾಡಿ ತಗೊಳ್ರಿ. ಇನ್ನು ಎರಡನೇದು ಏನು ಕೇಳಿದ್ರು, ಸೇಮ್ ಅಕ್ಷರ ದಾಸೋಹ ಮತ್ತು ಕ್ಷೀರಭಾಗ್ಯಗಳ ಸಾಮಾಜಿಕ ಮಹತ್ವ. ಓಕೆ, ಸೊ ಶಾಲೆಯಲ್ಲಿರ್ತಕ್ಕಂಥ ಊಟ ಅದ್ರ ಬಗ್ಗೆ ಇತ್ತು, ಅದನ್ನು ಕೂಡ ತಾವೇನು ಮಾಡ್ಬೋದಪ್ಪ ಅಂತಂದರೆ ಮಧ್ಯಾಹ್ನದ ಊಟದ ಕೊಡ್ತಕ್ಕಂಥ ಯೋಜನೆ, ಪೀಠಿಕೆ, ಅದರ ಉದ್ದೇಶಗಳ ಉಪಸಂಹಾರವನ್ನು ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಗಳು ನಮ್ಮಲ್ಲಿ ಸಿಗ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.